ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ವಾರ್ತೆಗಳು. ಸಾಗರ ತಾಲೂಕಿನ ಭೀಮನಕೋಣೆಯ ಚೈತನ್ಯ ವಿಶೇಷ ಶಿಕ್ಷಣ ಸಂಸ್ಥೆ ಮುಂಗರವಳ್ಳಿ ಇವರ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಸ್ಪೀಚ್ ಥೆರಪಿ ಮಾಹಿತಿ ಕಾರ್ಯಾಗಾರಕ್ಕೆ ಚಾಲನೆ. ಸಾಗರ ತಾಲೂಕಿನ ಹೆಗ್ಗೋಡು ಸಮೀಪದ ಭೀಮನಕೋಣೆಯ ಹೊನ್ನೇಸರದ ಶ್ರಮಜೀವಿ ಆಶ್ರಮದ ಆವರಣದಲ್ಲಿ ಕವಿ ಕಾವ್ಯ ಟ್ರಸ್ಟ್ ಮತ್ತು ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಚರಕ ಉತ್ಸವಕ್ಕೆ ಚಾಲನೆ ನೀಡಿದ ಹಿರಿಯ ಪತ್ರಕರ್ತ ಹೊನಗೆರೆ ನಂಜುಂಡೇಗೌಡರು. ವಾರ್ತೆಗಳು ನೀವು ನೋಡ್ತಾ ಇರಿ, ಮುಂದುವರಿಯುತ್ತೆ.
ಚೈತನ್ಯ ಕೊರತೆ ಇರುವ ಮಕ್ಕಳಲ್ಲಿ ಚೈತನ್ಯ ತುಂಬುವ ವಿಶೇಷ ನಿಗಾವಹಿಸಿ ಅಕ್ಕರೆಯಿಂದ ಮಕ್ಕಳ ಮನೋವಿಕಾಸಕ್ಕೆ ಶ್ರಮಿಸುತ್ತಿರುವ ಚೈತನ್ಯ ವಿಶೇಷ ಶಿಕ್ಷಣ ಸಂಸ್ಥೆಗೆ ಶೈಕ್ಷಣಿಕ ಚಟುವಟಿಕೆಗೆ ಸರ್ಕಾರದಿಂದ ಭೂಮಿ ಮಂಜೂರು ಮಾಡಬೇಕು ಎಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ಬಿಆರ್ ಜಯಂತ್ ಹೇಳಿದರು. ಅವರು ಸಾಗರ ತಾಲೂಕಿನ ಭೀಮನಕೋಣೆಯ ಚೈತನ್ಯ ವಿಶೇಷ ಶಿಕ್ಷಣ ಸಂಸ್ಥೆ ಮುಂಗರವಳ್ಳಿ ಇವರ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಸ್ಪೀಚ್ ಥೆರಪಿ ಮಾಹಿತಿ ಕಾರ್ಯಾಗಾರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಸರ್ಕಾರಿ ಇಲಾಖೆಗೆ ಸಮಾಜದಲ್ಲಿ ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಂಡು ಕರ್ತವ್ಯ ನಿರ್ವಹಿಸುತ್ತಿರುವ ಕೊರತೆ ಇರುವ ಮಕ್ಕಳ ಸೇವೆಯನ್ನು ಮಾಡುತ್ತಿರುವ ಪುಣ್ಯದ ಕೆಲಸಗಳಿಗೆ ಅಗತ್ಯ ಇರುವ ಎಲ್ಲ ಸೌಲಭ್ಯಗಳನ್ನು ವಿಳಂಬವಿಲ್ಲದೆ ಒದಗಿಸಿಕೊಡಬೇಕು. ಹಣದಿಂದ ನಿರ್ವಹಿಸುವ ಕಾರ್ಯವಲ್ಲ. ಇಲ್ಲಿ ಕೊರತೆ ಇರುವ ಮಕ್ಕಳೊಂದಿಗೆ ಮಮತೆಯಿಂದ ವಿಶ್ವಾಸವನ್ನು ತುಂಬುವ, ಕಲಿಯುವ ಆಸಕ್ತಿಯನ್ನು ಕೆರಳಿಸುವ ಮೂಲಕ ಇಂತಹ ಮಕ್ಕಳ ಮನಸ್ಸನ್ನು ಅರಳಿಸುತ್ತಿರುವ ಕಾರ್ಯ ವಿಶೇಷವಾದುದು ಎಂದು ಮನವರಿಕೆ ಮಾಡಿದರು. ಹೆತ್ತವರಿಗೂ ಕೊರತೆ ಇರುವ ಮಕ್ಕಳ ಆರೈಕೆ ಜೊತೆಗೆ ಅವರ ಭವಿಷ್ಯದ ಚಿಂತಿಸುವ ಚಿಂತೆ ಇರುವಾಗ ಇಲ್ಲಿನ ಚೈತನ್ಯ ವಿಶೇಷ ಶಿಕ್ಷಣ ಸಂಸ್ಥೆಯವರು ಜವಾಬ್ದಾರಿಯಿಂದ ಪ್ರಾಮಾಣಿಕ ಪ್ರೀತಿ ವಿಶ್ವಾಸಯುತ ಸೇವೆಯಲ್ಲಿ ಇಂತಹ ಮಕ್ಕಳ ಭವಿಷ್ಯಕ್ಕೆ ಪೂರಕ ಕಲಿಕೆಯ ಜೊತೆಗೆ ಕ್ರೀಡಾ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸಾಧನೆಗೆ ಕಾರಣವಾಗುತ್ತಿರುವುದು ಪರಿವರ್ತನಾ ಕಾರ್ಯ ಶ್ಲಾಘನೀಯ ಎಂದರು. ವೃಕ್ಷ ಲಕ್ಷ ಆಂದೋಲನದ ಅನಂತ ಹೆಗಡೆ ಅಶೀಸರ ಮಾತನಾಡಿ, ಸೇವೆಯ ಹುಚ್ಚು ಹಚ್ಚಿಸಿಕೊಂಡವರಿಂದ ಮಾತ್ರ ಇಂತಹ ಗುಣಾತ್ಮಕ ಪರಿಣಾಮಕಾರಿ ಸಾಧನೆ ಮಾಡಲು ಸಾಧ್ಯ. ಅಂತಹ ಕಾರ್ಯವನ್ನು ಚೈತನ್ಯ ವಿಶೇಷ ಶಿಕ್ಷಣ ಸಂಸ್ಥೆಯ ಶಾಂತಲಾ ಮತ್ತು ಅವರ ತಂಡ ಯಶಸ್ವಿಯಾಗಿ ನಿರ್ವಹಿಸುತ್ತಿದೆ ಎಂದರು. ಕಳೆದ ಮೂವತ್ತೈದು ವರ್ಷಗಳ ಹಿಂದೆ ಸಾಗರ ತಾಲೂಕಿನ ತ್ಯಾಗರ್ತಿ ಸುತ್ತಮುತ್ತಲ ಇಪ್ಪತ್ತು ಹಳ್ಳಿಗಳಲ್ಲಿ ಆರೋಗ್ಯ ವಿಕಾಸ ಜಾಗೃತಿ ಕಾರ್ಯಕ್ರಮದ ಮೂಲಕ ಗ್ರಾಮೀಣ ಜನರ ಆರೋಗ್ಯ ಕುರಿತ ಕೆಲಸ ಮಾಡಿದ್ದೇವೆ. ಅಂದಿನಿಂದ ನಿರಂತರ ಸಮಾಜಮುಖಿ ಕಾರ್ಯಗಳಲ್ಲಿ ಪ್ರತಿಫಲಾಪೇಕ್ಷೆ ಇಲ್ಲದೆ ತೊಡಗಿಸಿಕೊಂಡಿರುವ ನಮಗೆ ಸೇವೆಯ ಹುಚ್ಚು ಸಮಾಜದ ಕಾರ್ಯಕ್ಕೆ ಕಾರಣವಾಗಿದೆ ಎಂದರು. ಇಲ್ಲಿನ ಚೈತನ್ಯ ವಿಶೇಷ ಶಿಕ್ಷಣ ಸಂಸ್ಥೆಯ ಶಾಂತಲಾ ಅವರ ಪ್ರಯತ್ನದ ಫಲವಾಗಿ ವಿಕಲಚೇತನ ಮಕ್ಕಳ ವಿಶೇಷ ಒಲಿಂಪಿಕ್ ಆಯೋಜನೆಯಾಗಿದೆ. ಯಶಸ್ವಿಯಾಗಿರುವುದು ಹೊಸ ಅಧ್ಯಾಯಕ್ಕೆ ಕಾರಣವಾಗಿದೆ. ಇಲ್ಲಿನ ಮಕ್ಕಳು ರಾಜ್ಯ ಮಟ್ಟದ ಕ್ರೀಡೆಯಲ್ಲಿ ಪ್ರಶಸ್ತಿ ಬಹುಮಾನಗಳ ಜೊತೆಗೆ ಮೆಡಲ್ಗಳನ್ನು ಪಡೆದಿರುವುದು ಸಾಮಾನ್ಯ ಸಂಗತಿಯಲ್ಲ ಎಂದರು.
ವಿಕಲ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಜಿಲ್ಲಾ ಕಲ್ಯಾಣಾಧಿಕಾರಿ ಸುವರ್ಣ ಬಿ ನಾಯ್ಕ್ ಅವರು ಮಾತನಾಡಿ, ನಮ್ಮ ಇಲಾಖೆಯಿಂದ ಯಾವುದೇ ವಿಳಂಬವಿಲ್ಲದೆ ಹಾಗೂ ಪ್ರತಿಫಲಾಪೇಕ್ಷೆ ಇಲ್ಲದೆ ಪ್ರಾಮಾಣಿಕವಾಗಿ ಸೌಲಭ್ಯವನ್ನು ಸರ್ಕಾರದ ನಿಯಮಗಳೊಂದಿಗೆ ಮಾನವೀಯತೆಯಿಂದ ಕಲ್ಪಿಸಿಕೊಡುತ್ತೇನೆ ಎಂದು ವಿಶ್ವಾಸ ತುಂಬಿದರು. ವಿಕಲಚೇತನರು ಮತ್ತು ವೃದ್ಧರು ಸೇವೆಯಲ್ಲಿ ಪ್ರಾಮಾಣಿಕ ಕರ್ತವ್ಯ ನಿರ್ವಹಿಸುತ್ತಿರುವ ಸಂಸ್ಥೆಗಳ ಪರಿಶೀಲನೆಗೆ ಹೋದಾಗ ಅಲ್ಲಿನ ಸೇವೆಯ ಅಂಶಗಳನ್ನು ಅವಲೋಕಿಸಿದಾಗ ಚಿತ್ರಣ ಅರಿವಿಗೆ ಬರುತ್ತದೆ. ನಿಷ್ಠೆಯಿಂದ ಕೆಲಸ ಮಾಡುತ್ತಿರುವ ಸಂಸ್ಥೆಗಳಿಗೆ ನಮ್ಮ ಇಲಾಖೆಯಿಂದ ಉತ್ತಮ ಸ್ಪಂದನೆ ನೀಡುತ್ತೇವೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿಎಚ್ ರಾಘವೇಂದ್ರ ವಹಿಸಿದ್ದರು. ಕ್ರೀಡೆ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ವಿಶೇಷ ಚೇತನ ಮಕ್ಕಳಿಗೆ ಪ್ರಶಸ್ತಿ ಹಾಗೂ ಸ್ಮರಣಿಕೆಗಳನ್ನು ವಿತರಿಸಲಾಯಿತು. ಉತ್ತಮ ಕರ್ತವ್ಯದಿಂದ ಗುರುತಿಸಲ್ಪಟ್ಟಿರುವ ನಾಲ್ಕು ಶಿಕ್ಷಕರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಎಂಡಿ ನಾಗರಾಜ್ ಭಟ್, ಶಾಂತಲಾ ಸುರೇಶ್, ನಾಗರಾಜ್ ಎಂ ಮೊದಲಾದವರು ಉಪಸ್ಥಿತರಿದ್ದರು. ಮಕ್ಕಳಿಂದ ಪ್ರಾರ್ಥನೆ, ವೆಂಕಟೇಶ್ ಬಿ ಸ್ವಾಗತಿಸಿ ಶಾಂತಲಾ ಸುರೇಶ್ ಪ್ರಸ್ತಾವಿಸಿದರು. ನಾಗರಾಜ್ ಎಂ ಮುಂಗರವಳ್ಳಿ ನಿರೂಪಿಸಿ ಪಿಸಿ ಗೀತಾ ಎನ್ ಕಾರ್ಯಕ್ರಮ ವಂದಿಸಿದರು.
ಮುಖ್ಯಮಂತ್ರಿಗಳನ್ನು ಹೋಗಿ ಭೇಟಿ ಮಾಡಿ, ಇದೊಂದು ಮಾನವೀಯ ಕಾರ್ಯ, ನಿಮಗೆ ಪುಣ್ಯ ಬರುತ್ತೆ, ನಿಮಗೆ ಬಹಳ ದೊಡ್ಡ ಪುಣ್ಯವಂತರಾಗಿ ಬಿಡ್ತೀರಿ, ಕೊಡಿ ಅಂತ ಹೇಳ್ಬೇಕಂತಿದ್ದೀನಿ ಸಿದ್ದರಾಮಯ್ಯನ ಮುಂದೆ ಹೋಗಿ ಕೊಡಬೇಕು.
ತಾತನು ರಥದ ತೆರದಲ್ಲಿ ಅಂದು ಚರಕವ ಪಿಡಿಯುತ್ತ ಆ, ಆ, ನೂತನೂಲನು ನೇಯ್ದ ಬಟ್ಟೆಯ ಧರಿಸಿ ಸಕಲರಿಗೊರೆದನು. ನೂತನೂಲನು ನೇಯ್ದ ಬಟ್ಟೆಯ ಧರಿಸಿ ಸಕಲರಿಗೊರೆದನು. ಭಗಿನಿ ಚರಕವಿದೆ ನಮ್ಮ ಜೀವನವು, ಭಗಿನಿ ಚರಕವಿದೆ. ಯಾಕೆ ಧರಿಸುವೆ ಸಾಕು ಬಿಡು ಪರದೇಶಿ ಜನರ ವಸ್ತ್ರವ. ಆ, ಆ, ಯಾಕೆ ಧರಿಸುವೆ ಸಾಕು ಬಿಡು ಪರದೇಶಿ ಜನರ ವಸ್ತ್ರವ. ಆ, ಆ, ಹಾಕು ಬೆಂಕಿಗೆ ಉರಿ ದಗ ದಗ ಧರಿಸು ದೇಸಿ ಪವಿತ್ರವ. ಹಾಕು ಬೆಂಕಿಗೆ ಉರಿ ದಗ ದಗ ಧರಿಸು ದೇಸಿ ಪವಿತ್ರವ. ಭಗಿನಿ ಚರಕವಿದೆ ನಮ್ಮ ಜೀವನವು, ಭಗಿನಿ ಚರಕವಿದೆ. ಬಿಡದೆ ದೇಶದ ಸೇವೆ ನಡೆಸಿ ಪಡೆಯಿರಿ ವರ ಕೀರ್ತಿಯ.
ಆ.
ಭಾರತದ ಗ್ರಾಮೀಣ ಜನತೆಯ ಸ್ವಾವಲಂಬನೆ ಮತ್ತು ಸ್ವಾಭಿಮಾನ ಚರಕ ಸಂಸ್ಥೆಯ ಸಂಕೇತ ಎಂದು ರಾಜ್ಯ ಹಿರಿಯ ಪತ್ರಕರ್ತ ಹೊನಗೆರೆ ನಂಜುಂಡೇಗೌಡ ಹೇಳಿದರು. ಅವರು ಸಾಗರ ತಾಲೂಕಿನ ಭೀಮನಕೋಣೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊನ್ನೇಸರದ ಶ್ರಮಜೀವಿ ಆಶ್ರಮದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರ ಸಂಘ ನಿಯಮಿತ ಇದರ ಚರಕ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಚರಕ ಸಂಸ್ಥೆಯ ಆವರಣದಲ್ಲಿ ಗಾಂಧಿ ತತ್ವ ಸಿದ್ಧಾಂತಗಳನ್ನು ಅಕ್ಷರಶಃ ಅಳವಡಿಸಿಕೊಂಡಿರುವ ಪ್ರಸನ್ನ ಅವರ ಮಾರ್ಗದರ್ಶನದಲ್ಲಿ ಆಳು ಅರಸನಾಗುವಂತಹ ವ್ಯವಸ್ಥೆ ಇಲ್ಲಿ ಕಾಣುತ್ತಿದೆ. ಕಸ ಗುಡಿಸುವವರಿಂದ ಕಚೇರಿ ಕೆಲಸ ಮಾಡುವವರಿಂದ ಎಲ್ಲ ಕೆಲಸಗಳನ್ನು ಎಲ್ಲರೂ ಮಾಡುವುದರ ಮೂಲಕ ಮೇಲು ಕೀಳಿಲ್ಲ, ಸಮಾನತೆಯ ರೂಢಿಸಿಕೊಂಡಿರುವುದು ದೇಶಕ್ಕೆ ಮಾದರಿಯಾಗಿದೆ ಎಂದರು. ಗಾಂಧೀಜಿಯವರು ಬ್ರಿಟಿಷರ ಕಾರ್ಖಾನೆಗಳ ವಿರುದ್ಧ ಚರಕದ ಮೂಲಕ ಚಳುವಳಿಯನ್ನು ಆರಂಭಿಸಿದ್ದರು. ಪ್ರಸನ್ನ ಅವರು ಯಂತ್ರಗಳ ವಿರುದ್ಧ ಜನರ ಶ್ರಮದ ಬದುಕಿಗೆ ಗ್ರಾಮೀಣ ಮಹಿಳೆಯರ ಕೈಗಳಿಗೆ ಕೆಲಸ ಕಲ್ಪಿಸುವ ಮೂಲಕ ಚರಕ ಸಂಸ್ಥೆಯನ್ನು ಕಟ್ಟಿ ಬೆಳೆಸುವ ಪ್ರಯತ್ನದ ಚಳುವಳಿ ನಡೆಸುತ್ತಿದ್ದಾರೆ ಎಂದರು. ನಮ್ಮ ಸರ್ಕಾರಗಳು ನಿರುದ್ಯೋಗಗಳ ನಿವಾರಣೆಗೆ ದುಡಿಯುವ ಕೈಗಳಿಗೆ ಉದ್ಯೋಗ ನೀಡುವ ಕೈ ಕೈಮಗ್ಗಗಳ ಪುನಶ್ಚೇತನಕ್ಕೆ ಸಹಕಾರ ನೀಡಬೇಕು ಎಂದು ಪ್ರತಿಪಾದಿಸಿದ ಅವರು, ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಸಮವಸ್ತ್ರಗಳ ವಿತರಣೆಗೆ ಕೈಮಗ್ಗದ ವಸ್ತ್ರಗಳನ್ನೇ ಖರೀದಿಸುವಂತಾಗಬೇಕು. ಸರ್ಕಾರ ಆಸ್ಪತ್ರೆ ಸೇರಿದಂತೆ ಸಮವಸ್ತ್ರ ಧರಿಸುವ ಇಲಾಖೆಗಳಿಗೆ ಈ ಒಂದು ನೈಸರ್ಗಿಕ ಬಣ್ಣಗಳ ಕೈಮಗ್ಗಗಳ ಬಟ್ಟೆಗಳನ್ನು ಕಡ್ಡಾಯವಾಗಿ ಖರೀದಿಸುವ ಆದೇಶದ ಮೂಲಕವೇ ಗಾಂಧೀಜಿ ಕನಸು ನನಸು ಮಾಡಲು ಸಹಕಾರ ನೀಡುವ ಮೂಲಕ ಹೊಸ ಆರ್ಥಿಕತೆಯ ಹುಟ್ಟು ಹಾಕಬಹುದು ಎಂದು ಸಲಹೆ ನೀಡಿದರು. ನಾವೇನು ದೊಡ್ಡ ಕಾರ್ಖಾನೆಗಳು ಹಾಗೂ I T B T ವಿರೋಧಿಗಳಲ್ಲ, ಅವುಗಳ ಜೊತೆಯಲ್ಲಿಯೇ ಸರ್ಕಾರ ಸಹಕಾರ ನೀಡಿದರೆ ಅತ್ಯಂತ ಆರೋಗ್ಯಕರವಾಗಿ ಮಗ್ಗಗಳ ವಸ್ತ್ರಗಳ ಬಳಕೆಯ ಜಾಲ ವಿಸ್ತರಿಸಲು ಸಮವಸ್ತ್ರಗಳಿಗೆ ಕೈಮಗ್ಗಗಳ ಬಟ್ಟೆ ಕಡ್ಡಾಯವಾಗಿ ಸರ್ಕಾರ ಈ ಒಂದು ಬಳಕೆಗೆ ಅವಕಾಶ ನೀಡಬೇಕು ಎಂದು ಅವರು ಒತ್ತಾಯಿಸಿದರು. ಆರ್ಬಿಐ ನಿವೃತ್ತ ಅಧಿಕಾರಿ ವೆಂಕಟನಾಥನ್ ಮಾತನಾಡಿ, ಚರಕ ಪ್ರಸನ್ನ ಅವರಂತಹ ಬದ್ಧತೆಯ ಸಿದ್ಧಾಂತವಿರುವಂತಹ ಉತ್ತಮ ಮಾರ್ಗದರ್ಶಕನನ್ನು ನಾನು ನೋಡಿಲ್ಲ. ಮಹಾತ್ಮ ಗಾಂಧೀಜಿಯವರ ಕನಸು ಆಶಯಗಳನ್ನು ಈಡೇರಿಸುತ್ತಿರುವ ಚರಕ ಸಂಸ್ಥೆಯ ವಹಿವಾಟು ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ವಿಸ್ತರಿಸುವಂತಾಗಬೇಕು. ನಿಜವಾದ ಬಡವರ ಪ್ರಗತಿ, ಗ್ರಾಮೀಣ ಬದುಕಿನ ಪ್ರಗತಿ ಚರಕದಂತಹ ಸಂಸ್ಥೆಯಿಂದ ಆಗುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದ ಪ್ರತಿಭಾ ರಾಘವೇಂದ್ರ ಅವರು, ಚರಕ ಸಂಸ್ಥೆಯು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಸನ್ನ ಅವರು ಕೇವಲ ಹತ್ತು ಮಹಿಳೆಯರಿಂದ ಆರಂಭಿಸಿದ್ದರು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಚರಕ ಮಹಿಳಾ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರ ಸಂಘ ನಿಯಮಿತ ಎಂದು ನೋಂದಾವಣೆಯಾಯಿತು.
ಈ ಒಂದು ಸಂಸ್ಥೆಯಲ್ಲಿ ಏಳುನೂರು ಕೆಲಸಗಾರರಿದ್ದು ಏಳು ಪಾಯಿಂಟ್ ಎಪ್ಪತ್ತೈದು ಕೋಟಿ ರು ವಹಿವಾಟು ನಡೆದಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಚರಕ ವಸ್ತು ಪ್ರದರ್ಶನಗಳು ನಡೆಯಿತು. ಈ ವಸ್ತು ಪ್ರದರ್ಶನದಲ್ಲಿ ಈ ಚರಕದಿಂದ ವಸ್ತುಗಳನ್ನು ಹೇಗೆ ತಯಾರಿಸುತ್ತಾರೆ, ನೈಸರ್ಗಿಕ ಬಣ್ಣ ಹೇಗಾಗುತ್ತದೆ, ನೂಲನ್ನು ಹೇಗೆ ಮಾಡುತ್ತಾರೆ ಎಂಬಿತ್ಯಾದಿ ವಿವರಗಳನ್ನು ಇಲ್ಲಿ ನೋಡುಗರಿಗೆ ಅತ್ಯಂತ ಉತ್ತಮವಾದ ಪ್ರದರ್ಶನ ನೀಡಲಾಯಿತು.
ನನಗೆ ಬಹಳ ಸಂತೋಷ ಆಗಿದೆ ಸಮಾರಂಭದಲ್ಲಿ ಭಾಗವಹಿಸೋದಕ್ಕೆ. ಅದಕ್ಕಾಗಿ ಚರಕ ಸಂಸ್ಥೆಯ ಎಲ್ಲ ಅಧಿಕಾರಿ ವರ್ಗದವರಿಗೆ, ಎಲ್ಲ ನಮ್ಮ ಶ್ರಮಜೀವಿ ಸಹೋದರ ಸಹೋದರಿ ಸಹೋದರಿಯರಿಗೆ ನಾನು ಋಣಿಯಾಗಿದ್ದೇನೆ.
ತಾತನು ರಥದ ತೆರದಲ್ಲಿ ಅಂದು ಚರಕವ ಪಿಡಿಯುತ್ತ ಆ, ಆ, ನೂತನೂಲನು ನೇಯ್ದ ಬಟ್ಟೆಯ ಧರಿಸಿ ಸಕಲರಿಗೊರೆದನು. ನೂತನೂಲನು ನೇಯ್ದ ಬಟ್ಟೆಯ ಧರಿಸಿ ಸಕಲರಿಗೊರೆದನು. ಭಗಿನಿ ಚರಕವಿದೆ ನಮ್ಮ ಜೀವನವು, ಭಗಿನಿ ಚರಕವಿದೆ. ಯಾಕೆ ಧರಿಸುವೆ ಸಾಕು ಬಿಡು ಪರದೇಶಿ ಜನರ ವಸ್ತ್ರವ. ಆ, ಆ, ಯಾಕೆ ಧರಿಸುವೆ ಸಾಕು ಬಿಡು ಪರದೇಶಿ ಜನರ ವಸ್ತ್ರವ.
ಇಲ್ಲಿಂದ ಬಂದು ತಂದ್ಕೊಡ್ತೀನಿ.
ಆ,
ಶಾರ್ಪು.
ಆ, ಹಾಕು ಬೆಂಕಿಗೆ ಉರಿ ದಗ ದಗ ಧರಿಸು ದೇಸಿ ಪವಿತ್ರವ. ಹಾಕು ಬೆಂಕಿಗೆ ಉರಿ ದಗ ದಗ ಧರಿಸು ದೇಸಿ ಪವಿತ್ರವ. ಭಗಿನಿ ಚರಕವಿದೆ ನಮ್ಮ ಜೀವನವು, ಭಗಿನಿ ಚರಕವಿದೆ. ಬಿಡದೆ ದೇಶದ ಸೇವೆ ನಡೆಸಿ ಪಡೆಯಿರಿ ವರ ಕೀರ್ತಿಯ. ಆ.